ಹಾಯ್, ಹಲೋ, ನಮಸ್ಕಾರ. ಬೆಳಿಗ್ಗೆದ್ದು ಹೊರಗಡೆ ನೋಡಿದ್ರೆ ಉಂಟಲ್ಲ, ಎಂಥ ಮಳೆ ಮಾರ್ರೆ ಇದು. ರಾತ್ರಿಯಲ್ಲಿ ಬಿಡ್ತಾ ಇಲ್ಲ, ಕಂಟಿನ್ಯೂ ಬರ್ತಾನೇ ಉಂಟು, ನಾನ್ ಸ್ಟಾಪ್ ಮಳೆ. ಹಾಗೆ ಬಿಸಿ ಬಿಸಿ ಶೀರ ತಿನ್ನುವಂಥ ಮನಸ್ಸಾಯಿತು. ತುಂಬ ಖುಷಿ ಆಗ್ತದೆ ಶೀರ ತಿನ್ನಲಿಕ್ಕೆ ಬಿಸಿ ಬಿಸಿ ಮಳೆಗಾಲದಲ್ಲಿ. ಮಳೆ ಬರುವಾಗ ಶೀರ ಆಯಿತು, ತಿಂದು ಆಯಿತು. ಹಾಗೆ ಮನೆಗೆ ಹೊರಡಲಿಕ್ಕೆ ಟೈಮ್ ಆಯಿತು ಬಸ್ಸಿಗೆ. ಹಾಗೆ ರಿಕ್ಷಾದಲ್ಲಿ ಹೋಗ್ತಾ ಇದ್ದೇನೆ ಬಸ್ ಸ್ಟ್ಯಾಂಡಿಗೆ. ಬಸ್ ಸ್ಟ್ಯಾಂಡಲ್ಲಿ ಬಸ್ ಸಿಕ್ಕಾಯಿತು. ಬೆಳ್ಳಾರೆ ಬಸ್ ಸ್ಟ್ಯಾಂಡಿಗೆ ಬಂದು ಇಳಿದೆ. ಹಾಗೆ ವ್ಯಾನ್ ಬಂತು. ವ್ಯಾನಲ್ಲಿ ಹೋಗುವಾಗ ಎಂಥ ಮಳೆ ಮಾರ್ರೆ ಇದು, ಈ ಸುಳ್ಳಿನಲ್ಲಿ ಬಿಡ್ತಾ ಇಲ್ಲ. ಅಂತೂ ಇಂತೂ ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೇನೆ ವ್ಯಾನ್ ನಿಂತು. ಇದು ನೋಡಿ ನನ್ನ ಅಪ್ಪ ಮಾಡಿದ ಕೆಲಸ ಮಳೆಗಾಲದಲ್ಲಿ. ಕಾಡೆಲ್ಲ ಕಡ್ದು ಹೇಗಾಗಿದೆ ನೋಡಿ ಈಗ. ಇದೆಲ್ಲ ದೊಡ್ಡಮ್ಮ ಕಟ್ಟಿ ಕೊಟ್ಟದ್ದು ಮನೆಗೆ ತಗೊಂಡು ಹೋಗು ಅಂತ. 3 ದಿನದ ಬಟ್ಟೆ ಒಗೆಯುವಾಗ ಉಂಟಲ್ಲ, ಫುಲ್ಲು ಸುಸ್ತಾಯಿತು ಗುರು. ಹಾಗೆ ಒಂದು ಶೀರ ತಿಂದುಂಟಲ್ಲ. ನಾವು ಇಲ್ಲಿಗೆ ಈ ವಿಡಿಯೋನ ಇಲ್ಲಿ ನಿಲ್ಲಿಸುವ, ಆಯಿತಾ? ಬಾಯ್ ಬಾಯ್.